ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಹಂಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ನಾನು ಒಂದು ಸ್ವಲ್ಪ ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ಸ್ವೀಟ್ ಮಾಡಿ ತೋರ್ಸಕತ್ತೀನಿ ನಿಮಗೆಲ್ಲ. ಇದನ್ನು ಕೇವಲ ಐದು ನಿಮಿಷದೊಳಗೆ ನೀವು ಗ್ಯಾಸ್ ಸ್ಟೌವ್ ಆನ್ ಮಾಡಲಾರ್ದನ್ನ ಒಂದು ಚುರುಮುರಿಯಂತ್ರ ಮಾಡಿದಂಥ ಒಂದು ರುಚಿಯಾದ ಸ್ವೀಟ್. ಬರೀ ಹಂಗಿದ್ರೆ ಈ ಚುರುಮುರಿಯಂತ್ರ ಮಾಡಿರುವಂಥ ಸ್ವೀಟ್ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಮೊದಲಿಗೆ ನಾನಿಲ್ಲೇ ಒಂದು ನಾಲ್ಕು ಕಪ್ನಷ್ಟು ಚುರುಮುರಿಯನ್ನು ತೊಗೊಂಡಿನಿ. ಯಾವ ಚುರುಮುರಿ ಬೇಕಾದರೂ ಸಿಗ್ ತೊಗೋಬೋದು, ನಿಮ್ಮಲ್ಲಿ ಯಾವ ಚುರುಮುರಿ ಸಿಗುತ್ತಲ್ಲ ಆ ಚುರುಮುರಿ ತೊಗೊಳ್ರಿ. ಈಗ ಈ ಚುರುಮುರಿನ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಸಣ್ಣ ಪೌಡ್ರ್ ಮಾಡಿಕೊಂಡು ಬರ್ತೀನಿ. ಚುರುಮುರಿ ಎಲ್ಲ ಜಲ್ದಿನ ಸಣ್ಣಾಗಿಬಿಡ್ತೈತಿ ಇದು. ನೋಡಿರಿ, ಈ ರೀತಿ ಮುಚ್ಚಿ ಎಲ್ಲನೂ ಸಣ್ಣ ಮಾಡ್ಕೊಂಡು ಬರ್ರಿ. ಈ ರೀತಿಯಾಗಿ ಎಲ್ಲ ಸಣ್ಣ ಮಾಡ್ಕೊಂಡಿನಿ. ಈಗ ಇದನ್ನ ಒಂದು ಸ್ವಲ್ಪ ಜರಡಿ ಇಟ್ಕೊಳೋಣಂತ, ಯಾಕಂದ್ರೆ ಏನಾದರೂ ಒಂದು ಹಳಕಿತ್ತಪ್ಪ ಅಂತಂದ್ರೆ ಅದು ಈ ಜರಡಿ ಒಳಗೆ ಬಂದ್ಬಿಡ್ತೈತಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಜರಡಿ ಇಟ್ಕೊಳ್ರಿ ಇದನ್ನು ಚಲೋ ತಂಗ. ನೋಡಿರಿ, ಈ ರೀತಿಯಾಗಿ ಸ್ವಲ್ಪ ದೊಡ್ಡ ದೊಡ್ಡ ಹಳಕಿರುತ್ತಲ್ಲ ಅದನ್ನು ತೆಗೆದುಬಿಡ್ರಿ. ಈಗ ಒಂದು ಮುಕ್ಕಾಲು ಕಪ್ನಷ್ಟು ಸಕ್ಕರೆನ ತೊಗೊಂಡಿನಿ, ಒಂದು ಎರಡು ಏಲಕ್ಕಿ ಹಾಕ್ಕೊಂಡಿನಿ, ಒಂದು ಎಂಟರಿಂದ ಹತ್ತು ಗೋಡಂಬಿಗಳನ್ನು ತೊಗೊಂಡಿನಿ. ನೀವು ಗೋಡಂಬಿನ ಈ ಸಕ್ಕರೆ ಜೊತೆಗಾದರೂ ಮಿಕ್ಸಿ ಮಾಡ್ಕೋಬೋದು, ಇಲ್ಲ ಅಂದರೆ ಚುರುಮುರಿ ಜೊತೆಗಾದರೂ ಮಿಕ್ಸಿ ಮಾಡ್ಕೋಬೋದು. ಈಗ ಏಲಕ್ಕಿ, ಗೋಡಂಬಿ ಮತ್ತು ಸಕ್ಕರೆ ಮಿಕ್ಸಿ ಮಾಡ್ಕೊಂಡು ಬಂದೀನಿ. ಇದನ್ನು ಕೂಡ ಸಣ್ಣಗೆ ಮಾಡ್ಕೊಳ್ರಿ. ಇದನ್ನು ಕೂಡ ಒಂದು ಸ್ವಲ್ಪ ಜರಡಿ ಇಟ್ಕೊಳ್ರಿ. ಮತ್ತು ಒಂದು ಮೂರು ಸ್ಪೂನಷ್ಟು ನಾನಿಲ್ಲೇ ಹಾಲಿನ ಪುಡಿ ಅಥವಾ ಮಿಲ್ಕ್ ಪೌಡ್ರನ್ನ ಸೇರಿಸ್ಕೊಂಡಿನಿ. ಮತ್ತು ಒಂದು ಎರಡು ಸ್ಪೂನಷ್ಟು ನಾನಿಲ್ಲೇ ಡೆಸಿಕೇಟೆಡ್ ಕೋಕೋನಟನ್ನು ತೊಗೊಂಡಿನಿ. ಈಗ ಇದನ್ನೆಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ ಕೈಯಿಂದ, ಎಲ್ಲನೂ ಚಲೋ ತಂಗ ಸೇರ್ಕೋಬೇಕಿದು. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊತ ಬರ್ತೀನಿ. ಒಮ್ಮಕ್ಲೆ ಜಾಸ್ತಿ ಹಾಲು ಹಾಕೊಳೋದಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಇದನ್ನ ಒಂದು ಸ್ವಲ್ಪ ಗಟ್ಟಿಯಾಗಿನ ನಾದ್ಕೊಂಡು ಇಟ್ಕೋಬೇಕು. ಚಪಾತಿ ಹಿಟ್ಟಿರುತ್ತಲ್ಲ ಆ ಥರ ಮಾಡ್ಕೊಬೇಡ್ರಿ, ಸ್ವಲ್ಪ ಗಟ್ಟಿಯಾಗಿನ ಇದನ್ನು ನಾದ್ಕೊಂಡು ಇಟ್ಕೊಳ್ರಿ. ನೋಡಿರಿ, ಈ ರೀತಿ ಎಲ್ಲನೂ ಕಿವುಚ್ಕೊಂಡು ಚಲೋ ತಂಗ ಸ್ವಲ್ಪ ಗಟ್ಟಿಯಾಗಿ ನಾದಿಟ್ಕೊಳ್ರಿ. ನೋಡಿರಿ, ಈ ರೀತಿಯಾಗಿ ನಾನು ಇದನ್ನು ನಾದಿಟ್ಕೊಂಡೀನಿ. ಈಗ ಇದ್ರೊಳಗೆ ನಾನು ಒಂದು ಎರಡು ಪಾರ್ಟ್ ಮಾಡ್ಕೊತೀನಿ, ಯಾಕಂದ್ರೆ ಒಂದು ಸ್ವಲ್ಪ ಕಲರ್ ಹಾಕ್ಕೊತೀನಿ, ಇನ್ನೊಂದು ಹಂಗೆ ವೈಟ್ ಕಲರ್ನ ಇರ್ತೈತಿ. ಈಗ ನೋಡಿರಿ, ಒಂದು ಕಲರ್ ಹಾಕ್ಕೊಳಕತ್ತೀನಿ. ಇದನ್ನು ನಾನು ಮನೆಯೊಳಗೆ ಮಾಡಿದಂಥ ಕಲರ್ನ ಯೂಸ್ ಮಾಡ್ಕೊಳಕತ್ತೀನಿ. ಯಾವುದೇ ಕಾರಣಕ್ಕೂ ನಾನು ಹೊರಗಿನ ಕಲರನ್ನು ಯೂಸ್ ಮಾಡ್ತಾ ಇಲ್ಲ ನನ್ನ ಅಡುಗೆಗೆ. ಇದನ್ನು ನಾನು ಮನೆಯೊಳಗೆ ಮಾಡಿದ್ದೆ. ಇದನ್ನು ನಿಮ್ಗೆ ನೆಕ್ಸ್ಟ್ ವೀಡಿಯೋ ಮಾಡಿ ತೋರಿಸ್ತೀನಿ, ಕಲರ್ ಮನೆಯೊಳಗೆ ಹೆಂಗೆ ಮಾಡ್ಕೊಳೋದು ಅಂತಂದೇಳಿ. ಈಗ ಇದರೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡು ನೋಡಿರಿ, ಈ ಕಲರ್ ಬರ್ತೈತಿ. ಅದು ರೆಡ್ ಕಲರ್ ಹಾಕಿದ್ರೆ ಅಂದ್ರೆ ಭಾಳ ರೆಡ್ ಬರ್ತೈತಿ. ಇದು ಮನೆಯೊಳಗಿಂದೆಲ್ಲ ಸ್ವಲ್ಪ ಲೈಟಾಗಿ ಬರ್ತೈತಿ ಕಲರ್, ಅಷ್ಟೊಂದು ಡಾರ್ಕಾಗಿ ಬರೋದಿಲ್ಲ. ಎರಡನ್ನೂ ಚಲೋ ತಂಗ ಮಿತ್ಕೊಂಡು ಈಗ ಇದನ್ನು ಚಲೋ ತಂಗ ರೌಂಡ್ ಮಾಡಿಕೊಂಡು ಇದನ್ನು ಲಟ್ಟಿಸ್ಕೋಬೇಕು. ನೋಡಿರಿ, ಈ ರೀತಿ ಮಾಡಿಕೊಂಡು ಇದನ್ನು ಸ್ವಲ್ಪ ಓವಲ್ ಶೇಪ್ ಒಳಗೆ ಲಟ್ಟಿಸ್ಕೊಳ್ರಿ. ನೋಡಿರಿ, ಈ ಥರ ಸ್ವಲ್ಪ ಹಂಚಿ ಸ್ವಲ್ಪ ಬಿರುಕು ಬಿಡ್ತೈತಿ ಇದು. ಬಿರುಕು ಬಿಟ್ಟರು ಏನು ಪರವಾಗಿಲ್ಲ, ಇದು ಸ್ವೀಟಿಗೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಈ ರೀತಿ ಸ್ವಲ್ಪ ಅದನ್ನು ನೀಟಾಗಿ ಕೈಯಿಂದ ಸರಿ ಮಾಡ್ಕೊಂಡ್ಬಿಡ್ರಿ. ನೋಡಿರಿ, ಈ ಥರ ಸರಿ ಮಾಡಿಕೊಂಡು ಇದನ್ನ ಎತ್ತಿ ಒಂದು ಕಡೆಗೆ ತೆಗೆದಿಟ್ಕೊಳ್ರಿ. ಈಗ ರೆಡ್ ಕಲರಿಂದ ಇತ್ತಲ್ಲ, ಕೆಳಗಡೆ ಸ್ವಲ್ಪ ಡೆಸಿಕೇಟೆಡ್ ಕೊಕೊನಟ್ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಸ್ವಲ್ಪ ತುಪ್ಪ ಹಚ್ಕೊಂಡಾದ್ರೂ ಲಟ್ಟಿಸ್ಕೊಳ್ರಿ. ನೋಡಿರಿ, ಇದನ್ನು ಕೂಡ ಅದ ಶೇಪ್ ಒಳಗೆ ನಾನೆಲ್ಲ ಲಟ್ಟಿಸ್ಕೊಳತ್ತೀನಿ.
ಈ ಥರ ಎರಡನ್ನೂ ಲಟ್ಟಿಸ್ಕೊಂಡು ಇಟ್ಕೊಳ್ರಿ. ಕೆಳಗಡೆ ವೈಟ್ ಕಲರ್ ಹಾಕ್ಕೊಳ್ರಿ, ಮೇಲ್ಗಡೆ ರೆಡ್ ಕಲರಿಂದ ಹಾಕ್ಕೊಳ್ರಿ. ಸುತ್ತಲೂ ಸ್ವಲ್ಪ ಕ್ರ್ಯಾಕ್ ಬಿಟ್ಟಿರ್ತೈತಲ್ಲ, ಅದನ್ನೆಲ್ಲ ಸರಿ ಮಾಡ್ಕೊಳ್ರಿ. ಸರಿ ಮಾಡಿಕೊಂಡು ಈಗ ನಾನು ಇದನ್ನು ಚಲೋ ತಂಗ ಟೈಟಾಗಿ ಸುತ್ಕೋಬೇಕು ನೋಡಿರಿ. ಸುತ್ಕೊಳೋದು ಭಾಳನೇ ಇಂಪಾರ್ಟೆಂಟ್ ರೀ ಇದು. ನಾನು ನಿಮ್ಗೆ ಸ್ವಲ್ಪ ನಿಧಾನಕ್ಕೆ ತೋರ್ಸಕತ್ತೀನಿ ಸುತ್ತೋದು ಹೆಂಗೆ ಅಂತಂದೇಳಿ. ಯಾಕಂದ್ರೆ ಇದು ಸ್ವಲ್ಪ ಕ್ರ್ಯಾಕ್ ಬಿಟ್ಕೊಂತ ಹೋಗ್ತೈತಿ ಸೈಡಿಗೆ. ಅದನ್ನು ನೀವು ಸ್ವಲ್ಪ ಕೈಯಿಂದ ಸ್ವಲ್ಪ ಸರಿ ಮಾಡ್ಕೊಂತ ಬಂದ್ರಿ ಅಂತಂದ್ರೆ ಏನೂ ಕ್ರ್ಯಾಕ್ ಬಿಡೋಂಗಿಲ್ಲ, ಮಸ್ತಾಗತ್ತೆ ರೀ ಇದು ಸ್ವೀಟ್. ನೋಡಿರಿ, ಈ ರೀತಿಯಾಗಿ ಟೈಟಾಗಿ ಮಡಚ್ಕೊಂತ ಬರ್ರಿ. ಸ್ವಲ್ಪ ಎಲ್ಲೆಲ್ಲಿ ಕ್ರ್ಯಾಕ್ ಇರುತ್ತಲ್ಲ ಅಲ್ಲೊಂದು ಸ್ವಲ್ಪ ಸ್ವಲ್ಪ ನೀವು ಕೈಯಿಂದ ಅದನ್ನು ಸರಿ ಮಾಡ್ಕೊಂತ ಬರ್ರಿ. ನೋಡಿರಿ, ಈ ಥರ ಸರಿ ಮಾಡ್ಕೊಂತ ಬರಬೇಕು. ಮಕ್ಕಳಿಗಂತೂ ಭಾಳನೇ ಇಷ್ಟ ಆಗುತ್ತೆ ರೀ ಇದು ಸ್ವೀಟ್, ಭಾಳ ಟೇಸ್ಟಿಯಾಗಿರ್ತೈತಿ. ಚುರುಮುರಿ ಅಂತ ಅದು ಒಂದು ಹೊಸ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿರಿ, ಈ ರೀತಿ ಮಾಡಿಕೊಂಡು ಇದನ್ನು ಎಲ್ಲನೂ ಸ್ವಲ್ಪ ಸಾಫ್ಟಾಗಿ ಈ ರೀತಿಯಾಗಿ ತಿರುಗಿಸ್ಕೊಳ್ರಿ. ನೋಡಿರಿ, ಸ್ವಲ್ಪ ಈ ಥರ ಸಾಫ್ಟಾಗಿ ತಿರುಗಿಸ್ಕೊಳ್ರಿ. ಈಗ ಇದನ್ನು ನೀವು ಕಡಿಗೆ ಬೇಕಾದರೂ ಒಂದು ಒಂದು ತಾಸು ಇಟ್ಟರೆ ಇದು ಗಟ್ಟಿ ಆಕೈತಿ. ಇಲ್ಲ ಅಂದರೆ ಈ ರೀತಿ ಕಾಲ್ ಪೇಪರ್ ತೊಗೊಂಡು ಅದ್ರೊಳಗೆ ಸುತ್ತಕೊಂಡು ಫ್ರೀಜರ್ ಒಳಗೆ ಒಂದು ಅರ್ಧ ಗಂಟೆ ಇಟ್ಟರೆ ಸಾಕು, ಇದು ಗಟ್ಟಿ ಆಗುತ್ತೆ. ನೀವು ಕಡಿಗೆ ಬೇಕಾದ್ರೂ ಇಟ್ಕೋಬೋದು, ಇಲ್ಲ ಫ್ರೀಜರ್ ಒಳಗೆ ಬೇಕಾದ್ರೂ ಇಟ್ಕೋಬೋದು. ಜಾಸ್ತಿ ಹೊತ್ತು ಇಡೋದಕ್ಕೆ ಹೋಗ್ಬೇಡ್ರಿ, ಫ್ರೀಜರ್ ಒಳಗೆ ಒಂದು ಅರ್ಧ ಗಂಟೆ ಇಟ್ಟರೆ ಸಾಕು. ಈಗ ನೋಡ್ರಿ, ಒಂದು ಅರ್ಧ ತಾಸು ಆತು ನಾನು ಇಟ್ಕೊಂಡು. ಈಗ ಇದನ್ನು ತೆಕ್ಕೊಂಡು ಇದು ಪೇಪರೆಲ್ಲ ತಕ್ಕೊಂಡು ಕಡೆಗೆ ಇಟ್ಕೊತೀನಿ. ನೋಡಿರಿ, ಈ ಥರ ಇದು ಮಾಡಿಕೊಂಡು ಈಗ ಇದನ್ನು ನಾವು ಕಟ್ ಮಾಡ್ಕೊತೀವಿ. ರೌಂಡ್ ಶೇಪ್ ಒಳಗೆ ಕಟ್ ಮಾಡ್ಕೊತೀವಿ. ಎಷ್ಟು ಚೆಂದಾಗಿರ್ತೈತೆ ರೀ ಇದು ಸ್ವೀಟ್ ಅಂದ್ರೆ. ನೀವು ಬೇಕ್ರಿ ಒಳಗೆ ಹೋಗಿ ಇದ್ರ ತೊಗೊಂಡ್ರಿ ಅಂದ್ರೆ ಭಾಳನ ಕಾಸ್ಟ್ಲಿ ಆಗಿರ್ತೈತೆ ರೀ ಇದು ಸ್ವೀಟ್. ನೀವು ಇದನ್ನು ಮನೆಯೊಳಗೆ ಮಾಡಿಕೊಂಡು ತಿನ್ಬೋದು. ನೀವು ಬೇಕ್ರಿ ಒಳಗೆ ಹೋಗಿ ಕೇಳಿರ್ಬೇಕಿದ್ರೆ ಇದು ಎಷ್ಟು ಕಾಸ್ಟ್ಲಿ ಹೇಳ್ತಾರೆ ನಿಮ್ಗೆ ಇದು ಸ್ವೀಟ್. ಮತ್ತು ಫುಡ್ ಕಲರ್ ಕೂಡ ಹಾಕಿರ್ತಾರೆ. ಈಗ ಫುಡ್ ಕಲರ್ ತಿನ್ನಬಾರ್ದು ಅಂತಲೂ ಹೇಳ್ತಾರೆ, ಯಾಕಂದ್ರೆ ಕೆಮಿಕಲ್ಸ್ ಇರುತ್ತೆ ಅದ್ರೊಳಗೆ. ನಾನಿಲ್ಲೇ ಮನೆಯೊಳಗೆ ಮಾಡಿದಂಥ ಫುಡ್ ಕಲರನ್ನು ಹಾಕಿ ಇದೊಂದು ಬೇಕ್ರಿ ಸ್ಟೈಲ್ ಒಳಗೆ ಇದೊಂದು ಸ್ವೀಟ್ ಮಾಡೀನಿ. ಭಾಳ ರುಚಿಯಾಗಿರ್ತೈತಿ. ಆಮೇಲೆ ಗ್ಯಾಸ್ ಸ್ಟವ್ ಆನ್ ಮಾಡೋಂಗೇ ಇಲ್ಲ, ನೀವು ಗ್ಯಾಸ್ ಹಚ್ಚೋಂಗೇ ಇಲ್ಲ, ಏನು ಹುರಿಯೋದು ಕುದಿಸೋದು ಏನು ಮಾಡುವಂಗಿಲ್ಲ. ಒಂದು ಐದು ನಿಮಿಷದೊಳಗೆ ನಿಮ್ಗೆ ಇದು ಸ್ವೀಟ್ ರೆಡಿ ಆಗಿಬಿಡ್ತೈತೆ ನೋಡಿರಿ. ನೋಡಿರಿ, ಈ ಥರ ಎಲ್ಲನೂ ನಾನು ಕಟ್ ಮಾಡಿ ಇಟ್ಕೊಂಡಿನಿ. ನೋಡಿರಿ, ಈ ರೀತಿಯಾಗಿ ಸ್ವೀಟ್ಸ್ ನಮ್ಮದು ರೆಡಿ ಆಯಿತು. ನೋಡೋದಕ್ಕೂ ಎಷ್ಟು ಚಂದ ಕಾಣಿಸ್ತೈತಿ ಮತ್ತು ಸೇಮ್ ಬೇಕ್ರಿ ಒಳಗೆ ಹೆಂಗಿರುತ್ತಲ್ಲ ಅದೇ ಥರನೇ ಇರ್ತೈತಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮದು ಐದು ನಿಮಿಷದೊಳಗೆ ಗ್ಯಾಸ್ ಸ್ಟವ್ ಗ್ಯಾಸ್ ಸ್ಟವ್ನ ಆನ್ ಮಾಡ್ಲಾರ್ದಂಗೆ ಒಂದು ರುಚಿಯಾದಂಥ ಸ್ವೀಟನ್ನು ಮಾಡಿದ್ದೀನಿ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.